ಜಿಲ್ಲಾ ಮಟ್ಟದ ಎಲ್ಲ ಪದಾಧಿಕಾರಿಗಳ ರಾಜ್ಯ ಸಮಾವೇಶ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ಅರಮನೆ ಮೈದಾನದ ಗಾಯತ್ರಿ ವಿಹಾರದಲ್ಲಿ ಆಯೋಜನೆಗೊಂಡಿರ್ತಕ್ಕಂಥ ಭೀಮ ಮಂಟಪದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಪದಾಧಿಕಾರಿಗಳು, ಸಕ್ರಿಯ ಕಾರ್ಯಕರ್ತರು ಬಂದು ಈ ಸಮಾವೇಶವನ್ನು ಯಶಸ್ವಿ ಮಾಡಿದ್ದಾರೆ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಮತ್ತು ಕೇಂದ್ರ ಸಚಿವರಾಗಿರ್ತಕ್ಕಂಥ ರಾಮದಾಸ್ ಅತ್ವಾಲೆ ಅವರು ಉದ್ಘಾಟನೆ ಮಾಡಿದ್ದಾರೆ. ನಾನು ಅಧ್ಯಕ್ಷೀಯ ಭಾಷಣ ಮಾಡಿದ್ದೀನಿ. ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸತೀಶ್ ಅವರು, ರಾಜ್ಯ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಜಿ ಗೋವಿಂದಯ್ಯ ಅವರು, ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಜಿ ಸಿ ವೆಂಕಟರಮಣಪ್ಪ ಅವರು, ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಎ ಗೋಪಾಲ್ ಅವರು, ಮತ್ತೊಬ್ಬ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಆ, ಲಯನ್ ಮಂಜುನಾಥ್ ಅವರು, ಈ ರೀತಿಯ ರಾಜ್ಯ ಮಟ್ಟದ ಎಲ್ಲ ಪದಾಧಿಕಾರಿಗಳು ಇವತ್ತು ಈ ಸಭೆಯನ್ನು ಉದ್ದೇಶಿಸಿ ಮಾತಾಡಿದ್ದಾರೆ. ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಮತ್ತೆ ನರೇಂದ್ರ ಮೋದಿ ಅಧಿಕಾರಕ್ಕೆ ಬಂದು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಬಹಳ ದೊಡ್ಡ ಸ್ಥಳದಲ್ಲಿ ಸದೃಢಗೊಳ್ಳೋದಕ್ಕೆ ಎಲ್ಲ ಸಾಧ್ಯತೆಗಳಿದೆ. ಈ ಕಾರಣಕ್ಕಾಗಿ ರಾಮದಾಸ್ ಅತ್ವಾಲೆ ಅವರು ರಾಜ್ಯಸಭೆಯಿಂದ ಈ ಸರ್ತಿ ಆಯ್ಕೆಯಾಗಿ ರಾಜ್ಯ ಮಂತ್ರಿ ಆಗಿದ್ದಾರೆ. ಈ ಲೋಕಸಭಾ ಚುನಾವಣೆಯಲ್ಲಿ ಅವರು ಶಿರಡಿಯಿಂದ ಆಯ್ಕೆ ಆಗೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಅವರು ಗೆಲ್ತಾರೆ ಮತ್ತು ನರೇಂದ್ರ ಮೋದಿಯ ಸಚಿವ ಸಂಪುಟದಲ್ಲಿ ಸಚಿವ ಸಂಪುಟದ ಆ, ಮಂತ್ರಿಗಳು ಆಗ್ಬೇಕಂತೇಳಿ ಇವತ್ತಿನ ಸಮಾವೇಶದಲ್ಲಿ ನಿರ್ಧಾರ ಮಾಡಿದ್ವಿ. ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ನಾವು ಎನ್ ಡಿ ಎ ಅಭ್ಯರ್ಥಿಗಳಿಗೆ ಬೆಂಬಲ ಕೊಡ್ತಾ ಇದ್ವಿ. ಎನ್ ಡಿ ಎ ಅಂದರೆ ಇವತ್ತು J D S, B B J P ಮತ್ತು ಆರ್ ಪಿ ಐ, ಮೂರು ಮುಖ್ಯವಾಗಿರ್ತಕ್ಕಂಥ ಪಕ್ಷಗಳು, ಎನ್ ಡಿ ಎ ಪಕ್ಷಗಳು ಇವತ್ತು ಸ್ಪರ್ಧೆಯಲ್ಲಿದ್ದಾವೆ. ನಾವು ಕೋಲಾರ ಲೋಕಸಭಾ ಕ್ಷೇತ್ರವನ್ನು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಅಭ್ಯರ್ಥಿಗೆ ಬಿಟ್ಕೊಡ್ಬೇಕು ಅಂತೇಳಿ ಇವತ್ತಿನ ರೆಸೊಲ್ಯೂಷನ್ ಇದೆ. ಈ ಹಿನ್ನೆಲೆಯಲ್ಲಿ ಆ, ಮೇ ತಿಂಗಳಲ್ಲಿ ನಡೀತಕ್ಕಂಥ, ಏಪ್ರಿಲ್ ಮೇ ತಿಂಗಳಲ್ಲಿ ನಡೀತಕ್ಕಂಥ ಎಲೆಕ್ಷನ್ನಲ್ಲಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಬೆಂಬಲಿತ ಎನ್ ಡಿ ಎ ಕನಿಷ್ಠ ನಾನೂರು ಸೀಟುಗಳನ್ನು ಗೆಲ್ಲತಕ್ಕಂಥ ಸಾಧ್ಯತೆ ಇದೆ. ಬಿ ಜೆ ಪಿಯವರು ಬಿ ಜೆ ಪಿಯವರೇ ಇನ್ನೂರು ಮುನ್ನೂರ ಎಪ್ಪತ್ತು ಗೆಲ್ತಾ ಇದ್ದಾರೆ. ಒಟ್ಟಾರೆ ಎನ್ ಡಿ ಎ ಎಲ್ಲ ಪಕ್ಷಗಳು ಒಟ್ಟಿಗೆ ಸೇರಿ ನಾನ್ನೂರಕ್ಕೂ ಮೇಲೂ ಆ, ಹೆಚ್ಚು ಸೀಟು ಗೆ- ಗೆಲ್ಲುವಂಥ ಸಾಧ್ಯತೆಗಳಿದೆ. ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಎಲ್ಲ ರಾಜ್ಯಗಳಲ್ಲೂ ಕೂಡ ಎನ್ ಡಿ ಎ ಮಿತ್ರ ಪಕ್ಷವಾಗಿ ಬಿ ಜೆ ಪಿ ಅಭ್ಯರ್ಥಿಗಳನ್ನು, ಎನ್ ಡಿ ಎ ಮಿತ್ರ ಪಕ್ಷದ ಅಭ್ಯರ್ಥಿಗಳನ್ನು ಬೆಂಬಲಿಸ್ತಾ ಇದೆ. ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಈ ಆ, ಏನು ಆ, ಏನು ಮತದಾನದ ಬಹಳ ದೊಡ್ಡ ಕ್ರಾಂತಿಯ ಮೂಲಕ ಕಾಂಗ್ರೆಸ್ ಪಕ್ಷ ಈ ಮುಂದಿನ ಚುನಾವಣೆಯಲ್ಲಿ ಧೂಳಿಪಟ ಆಗೋದ್ರಲ್ಲಿ ಏನೂ ಅನುಮಾನ ಇಲ್ಲ. ಯಾಕಂತ ಹೇಳಿದ್ರೆ ಕಾಂಗ್ರೆಸ್ ಪಕ್ಷನೇ ದಲಿತರಿಗಷ್ಟೇ ಅಲ್ಲ, ಇಡೀ ದೇಶಕ್ಕೆ ದ್ರೋಹ ಮಾಡಿರ್ತಕ್ಕಂಥ ಒಂದು ರಾಷ್ಟ್ರ ಮಟ್ಟದ ಪಕ್ಷ. ಅಂತ ಪಕ್ಷ ಬಾಬಾ ಸಾಹೇಬ್ ಅಂಬೇಡ್ಕರ್ಗೂ ಮೋಸ ಮಾಡಿದೆ. ಅಂತ ಪಕ್ಷ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಬೆಳೀಬಾರ್ದು ಅಂತೇಳಿ ಅನೇಕ ಹುನ್ನಾರಗಳನ್ನು ಇತಿಹಾಸದುದ್ದಕ್ಕೂ ಮಾಡ್ಕೊಂಡು ಬಂದಿರೋದ್ರಿಂದ ಇವತ್ತು ರಾಮದಾಸ್ ಅತ್ವಾಲೆ ಮತ್ತು ಡಾಕ್ಟರ್ ಎಂ ವೆಂಕಟಸ್ವಾಮಿ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರು ತೀರ್ಮಾನ ಮಾಡಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಇಡೀ ದೇಶದಾದ್ಯಂತ ಕಾಂಗ್ರೆಸ್ ಮೂಲೆ ಗುಂಪಾಗ್ತಕ್ಕಂಥ ಒಂದು ರಾಜಕೀಯ ತಂತ್ರವನ್ನು ನಾವು ಹೆಣೆದ್ದೇವೆ ಹೆಣೆದ್ದೇವೆ. ಕಾಂಗ್ರೆಸ್ ಪಕ್ಷ ಅದಕ್ಕೆ ಮಣಿಲೇಬೇಕು ಅಂತೇಳಿ ಈ ಮೂಲಕ ನಾನು ಇವತ್ತಿನ ಸಮಾವೇಶದ ಮೂಲಕ ಹೇಳಕ್ ಇಷ್ಟಪಡ್ತೇನೆ.
ಸರ್, ಕಾಂಗ್ರೆಸ್ ಹೇಳುತ್ತೆ ದಲಿತರ ಪರವಾಗಿ ನಿಂತಿರೋ ಏಕೈಕ ಪಕ್ಷ ಕಾಂಗ್ರೆಸ್ ಅಂತ. ಮೊದಲಿಂದ ಹೇಳ್ಕೊಂಬತ್ತೆ ಪ್ರತಿಯೊಂದು ಪೋಸ್ಟರಲ್ಲೂ ಅಂಬೇಡ್ಕರ್ ಫೋಟೋ ಹಾಕೊಂತಿರ್ತಾರೆ, ಬುದ್ಧನ ಫೋಟೋ ಇರುತ್ತೆ.
ಈಗ ಇತ್ತೀಚೆಗೆ ಇದು ಶುರುವಾಗಿದೆ. ಆರ್ ಪಿ ಐ ಬೆಳೀತಾ ಇದ್ದಂಗೆ ಕಾಂಗ್ರೆಸ್ಗೆ ಆ ಮತಿಭ್ರಾಂತಿಯಾಗಿ ಅಂಬೇಡ್ಕರ್ನ ಯೂಸ್ ಮಾಡ್ತಾ ಇದೆ. ಅಂಬೇಡ್ಕರ್ನ ವಿಚಾರಗಳನ್ನ ಹಾಳು ಮಾಡಿದವರು, ಅವರ ಸ್ಮಾರಕಗಳನ್ನ ಹಾಳು ಮಾಡಿದವರು, ಅವರ ಸಿದ್ಧಾಂತವನ್ನ ಹಾಳು ಮಾಡಿದವರು, ಅಂಬೇಡ್ಕರ್ರೇ ಸ್ಥಾಪನೆ ಮಾಡಿದ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಮೂಲೆ ಗುಂಪಾಗೋದಕ್ಕೆ ಕಾರಣ ಕಾರಣವಾಗಿರ್ತಕ್ಕಂಥ ಕಾಂಗ್ರೆಸ್ ಯಾವುದೇ ಕಾರಣಕ್ಕೂ ಅಂಬೇಡ್ಕರ್ ವಾದಿ ಪಕ್ಷ ಅಲ್ಲ. ಇವತ್ತು ಅದಕ್ಕೆ ಎಲ್ಲಾ ದಾರಿಗಳು, ಎಲ್ಲಾ ಭಾಗಗಳು ಮುಚ್ಚೋಗಿದಾವೆ, ಬೇರೆ ದಾರಿ ಇಲ್ಲ. ಅಂಬೇಡ್ಕರ್ ಅವರ ಜಪ ಮಾಡಿದ್ರೆ ಮತ್ತೆ ಅಧಿಕಾರಕ್ಕೆ ಬರ್ತೀವಿ ಅನ್ನೋ ಅಂದ್ಕೊಂಡಿದ್ದಾರೆ. ಅದು ಯಾವುದೇ ಕಾರಣಕ್ಕೂ Republican Party of India Congress ಅನ್ನ ಅಧಿಕಾರಕ್ಕೆ ತರೋದಕ್ಕೆ ಮತ್ತೆ ಬರೋದಕ್ಕೆ ಬಿಡಲ್ಲ ಅನ್ನೋ ತೀರ್ಮಾನವನ್ನ ತಗೊಂಡಿದ್ದೀವಿ.
ಎಸ್ ಸಿ ಎಸ್ ಟಿ ಘಟಕಕ್ಕೆ ಇಟ್ಟಿದ್ದ ಹನ್ನೊಂದೂವರೆ ಕೋಟಿ ಹಣವನ್ನ ಬೇರೆ ಉಪಯೋಗ ಮಾಡ್ಕೊಂಡು.
ಉದಾಹರಣೆ ಇದು, ತಾಜಾ ಉದಾಹರಣೆ. ಎಷ್ಟು ದಲಿತ ದ್ರೋಹಿ ಪಕ್ಷ ಎಸ್ ಸಿ ಎಸ್ ಟಿಗಳ ಬಗ್ಗೆ ಮಾತಾಡುತ್ತೆ, ಎಸ್ ಸಿ ಎಸ್ ಟಿಗಳಿಗೆ ರಾಜಕೀಯ ಪಕ್ಷ ನಾನೇ ಅಂತ ಹೇಳುತ್ತೆ. ಇದೇ ಸಿದ್ದರಾಮಯ್ಯ ಕಾಂಗ್ರೆಸ್ ಸರ್ಕಾರ ಬಜೆಟ್ ಮಂಡನೆ ಮಾಡುವಾಗ ಹನ್ನೊಂದು ಸಾವಿರದ ಐನೂರು ಕೋಟಿ ಹನ್ನೊಂದು ಸಾವಿರದ ಐನೂರು ಕೋಟ್ಯಾಧಿಪತಿಗಳಾಗ್ಬೋದಿತ್ತು ಎಸ್ ಸಿ ಎಸ್ ಟಿಗೆ ಅಂತ ಹಣವನ್ನ ಗ್ಯಾರಂಟಿಗಳಿಗೆ ಇಟ್ಟು ಇವತ್ತು ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥವ್ರು ಯಾರೂ ಗ್ಯಾರಂಟಿ ಇಲ್ದಂಗೆ ಆಗ್ಬಿಟ್ಟಿದೆ. ಸಿದ್ದರಾಮಯ್ಯನೂ ಗ್ಯಾರಂಟಿ ಇಲ್ಲ, ಖರ್ಗೆನೂ ಕರೆ ಗ್ಯಾರಂಟಿ ಇಲ್ಲ. ಈ ಪರಿಸ್ಥಿತಿ ನಿರ್ಮಾಣ ಆಗಿರೋದಕ್ಕೆ ಕಾಂಗ್ರೆಸ್ಸೇ ಕಾರಣ. ಹೀಗಾಗಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಇವತ್ತು ಈ ತೀರ್ಮಾನ ತಗೊಂಡು ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಎಲ್ಲ ರಾಜ್ಯಗಳಲ್ಲೂ ಮೂಲೆ ಗುಂಪಾಗ್ತಕ್ಕಂಥ ರಾಜಕೀಯ ತಂತ್ರವನ್ನು ನಾವು ಬಳಸಿದ್ದೀವಿ ಅಂತೇಳಿ ಹೇಳಕ್ ಇಷ್ಟಪಡ್ತೀನಿ.